ಹೌದು, ನಾನೇಕೆ ಇಲ್ಲಿ? ಹೌದು ಧರ್ಮದಾಸ್, ನೀನೇಕೆ ಇಲ್ಲಿ?
ಏ ಸೌಂದರ್ಯ, ಅದು ನೀನು ಅರ್ಥ ಮಾಡಬೇಕು ನೀನು ಏಕೆ ಇಲ್ಲಿ ಅಂತ. ಸೌಂದರ್ಯ, ಇನ್ನು ನೀನು ಧಾರಾಳವಾಗಿ ಹೋಗಬಹುದು.
ಅಂದರೆ ನಾನು ಇದುವರೆಗೆ ಇದ್ದಿದ್ದು
ಈ ಮನ್ಮಥ ರಾಜನ ಮಂಚಿನ ಮೇಲೆ, ಈ ಧರ್ಮದಾಸನ ಕೋಟೆಯಲ್ಲಿ ನನ್ನ ಕನಸನ್ನು ನನಸಾಗಲು ಈ ಮಾರ್ಗವನ್ನೇ ಹಿಡಿಯಬೇಕಾಯ್ತು. ಸೌಂದರ್ಯ, ನೀನೀಗ
ನಾನೀಗ ಅಂದರೆ ಹೇಳು ಧರ್ಮದಾಸ್, ನನ್ನ ತಲೆ ಏಕೆ ಸುತ್ತಾ ಇದೆ? ನನಗೇನಾಗಿದೆ ಹೇಳು ಧರ್ಮದಾಸ್, ಹೇಳು.
ಏ ಸೌಂದರ್ಯ, ನೀನೀಗ ಈ ಧರ್ಮ ಧರ್ಮದಾಸ ಮುಣ್ ಮಟ್ಟಿದ ಮಣ್ಣಿನ ಮಡಿಕೆ. ನಿನ್ನ ಶೀಲವನ್ನೇ ಅಮೃತವಾಗಿ ಕುಡಿದ ಈ ಕುಬೇರ ಧರ್ಮದಾಸ.
ಕೊನೆಗೆ ನನ್ನ ಬಾಳಿನಲ್ಲಿ ಹಾವಾಗಿ ಬಂದು ವಿಷವನ್ನು ಕಟ್ಟಿಬಿಟ್ಟಿಯಲ್ಲ.
ಹೇ ಸೌಂದರ್ಯ, ಅಂದು ಈ ಕಾವು ಈ ಹಾವು ಕಪ್ಪೆಯನ್ನು ತಿನ್ನಲು ಹೋದಾಗ ಕಪ್ಪೆಯನ್ನು ಪಾರು ಮಾಡಿ ತನ್ನ ಆಹಾರವನ್ನೇ ಇಲ್ಲದಂತೆ ಮಾಡಿತು. ಇಂದು ಅದೇ ಹಾವು ಕಪ್ಪೆಯನ್ನು ತಿಂದು ಹಾಕಿತ್ತು ಸೌಂದರ್ಯ, ತಿಂದು ಹಾಕಿತ್ತು.
ಅಯ್ಯೋ ಪಾಪಿ, ಎಂತ ನೀಚ ಕೆಲಸ ಮಾಡಿಬಿಟ್ಟಿಯ ದ್ರೋಹಿ. ನಾನು ಮಾಂತೇಶನ ಬಾಳು ಸಂಗಾತಿಯಾಗಬೇಕಂತ ಕನಸು ಕಟ್ಟಿಕೊಂಡಿದ್ದೆ, ಅದನ್ನು ನುಚ್ಚು ನೂರು ಮಾಡಿಬಿಟ್ಟಿಯಲ್ಲ.
ಸೌಂದರ್ಯ, ಮುಗಿದ ನಕ್ಷತ್ರಗಳನ್ನು ಕಂಡು ನೆಲದೀಪಗಳನ್ನು ಮುತ್ತಿಡಲು ಹೋಗಿ ರೆಕ್ಕೆ ಕಳೆದುಕೊಂಡ ಪತಂಗವಂತೆ ಆಯಿತು ಈ ನಿನ್ನ ಸ್ಥಿತಿ.
ಗಾಳಿಗೆ ಹಾರುತ್ತಿರುವ ಗಾಳಿ ಪುನಃ ದಾರ ಹರಿದು ತಳಕ ಬಿದ್ದರೆ ಆ ಪಟದ ಗತಿ ಏನಾಗುತ್ತದೆ ಅನ್ನೋದು ನಿನಗೇನು ಗೊತ್ತು? ಅಂತ ಸ್ಥಿತಿ ನಿನ್ನ ಬಾಳಿನಲ್ಲಿ ಬಂದೇ ಬರುತ್ತದೆ ಎನ್ನುವುದು ನೆನಪಿನಲ್ಲಿರಲಿ. ಹೆಣ್ಣು ಹೊಣ್ಣು ಮಣ್ಣು ಮೂರನ್ನು ಮುಟ್ಟಿದ್ರೆ ಯಾರು ಉಳಿಯೋದಿಲ್ಲ, ಉಳಿಯಲಾರದು.
ಸೌಂದರ್ಯ, ಈ ನಿನ್ನ ಶಾಪ ನಾನು ಮೆಟ್ಟುವ ಬೋಟಿನ ಸಮಾನ. ಶೀಲ ಕಳೆದುಕೊಂಡ ನಾರಿ ನಾಯಿಯ ಸಮಾನ ಎಂದ ಬರಬೇಡ.
ನಾರಿಯರು ಎಲ್ಲಿರ್ತಾರೋ ಅಲ್ಲಿ ಗೌರವಕ್ಕೆ ದೇವರು ಇದ್ದೇ ಇರ್ತಾನೆ ಅನ್ನೋದನ್ನು ಬೇಡ, ಆ ಕಾಲ ಬಂದೇ ಬರುತ್ತದೆ.
ಏ ಸೌಂದರ್ಯ, ಇನ್ನ ಮೇಲೆ ನಿನ್ನ ಜೀವನ ಮುಳ್ಳಿನ ಹಾಸಿಗೆ ಇದ್ದಂತೆ. ಅದು ಎಲ್ಲವನ್ನ ಮರೆತು ಈ ಧರ್ಮದಾಸನ ದಾಸ.
ಆತುರ ಪಡಬೇಡವೋ ಧರ್ಮದಾಸ್. ಈ ಹಾವನ್ನು ಬಡಿದು ರಣ ಹತ್ತು ಕೋಗಿ ಹಚ್ಚಲು ಬದ್ದೂರ್ ಗಂಡುಗಲಿ ತಲೆ ತಟ್ಟಿ ಬಂದೇ ಬರುತ್ತಾನೆ ಅನ್ನೋದು ಜ್ಞಾಪಕದಲ್ಲಿ ಇಟ್ಟುಕೋ. Good bye.
ಆ ಸೌಂದರ್ಯ, ಹೋಗುತ್ತೇನೆ ಎಂದು ಮಾತ್ರ ಹೇಳಬೇಡ. ಈಗ ನನ್ನ ಸೋತು. ನಾನು ಕರೆದಾಗ ಕುಣದಾಡಿ ಹೋಗಬೇಕಾಯ್ತಾ?
ಅದು ಎಂದಿಗೂ ಸಾಧ್ಯವಿಲ್ಲ.